ಭಾಳ ಹತ್ತಿರದ ಸಂಬಂಧ ನಂಟು ಭಾಳ ಮೈಸೂರಿನವರು ಅವರು ನಾನು ಯಾವಾಗ್ರು ಅವರು ಮೈಸೂರಿನವರು ರಾಜನ್ಮೋನಿಂತನವರು ಪದ್ಮಿ ಅಂತ ಲತಾಂಶ ಅವರು ಅಷ್ಟೇ ನಾವು ಮುತ್ತಿನ ಹದಲ್ಲಿ ಆಟ ಆಡಿಸಿದಾಗ ಭಾಳ ಸಂತೋಷದಿಂದ ಯಾವುದೇ ಅವರೇನೂ ಹೇಳಿರಲಿಲ್ಲ ಅವರ ಒಂದು ಪ್ರತಿಭೆನ ನಾವು ತಗೊಂಡ್ಬಂದ್ವಿ ಆದ್ದರಿಂದ ಇನ್ನೂ ಹೆಚ್ಚಿನ ಅವರ ಕೊಡುಗೆ ಕನ್ನಡಕ್ಕೆ ಬೇಕು ಹಂಸುಲೇಖ ಅವರು ಹೇಳಿದ ಪ್ರತಿಯೊಂದು ಮಾತು ಯಾವತ್ತೂ ಕನ್ನಡ ಬಿಟ್ಟು ಪ್ಯಾನ್ ಇಂಡಿಯಾ ಅಂತಿದ್ದೀರಾ ದಾರಿ ತಬ್ಬಿಟ್ಟಿದ್ದೀರಾ ಅದರಿಂದ ಬಸ್ ಕನ್ನಡವೇ ಬರಬೇಕು ಆಡೋರು ಉದಾಹರಣೆ ನೋಡ ಅಂತ ಹೇಳ್ತಾರಲ್ಲ ಹಾಗೆ ಕೊನೆಗೆ ಕನ್ನಡದ ಕತೆ ಕನ್ನಡದ ಚಿತ್ರಕತೆ ಕನ್ನಡದ ಭಾ ಸಂಭಾಷಣೆ ಕನ್ನಡದ ಹಾಡುಗಳು ಇದೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಷ್ಟೇ ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತಿದೆ ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಯಾರೋ ನನ್ನ ಅಸ್ಟೆಂಟು ಚಂದ್ರು ಅಂತ ಒಬ್ಬ ಪ್ರೊಡ್ಯೂಸರ್ ಅವ್ರ ಹೆಸರು ಚಂದ್ರು ಅಂತ ಅವ್ರಿಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ಬೇಕು ಸರ್ ಕೊಡೋಣಪ್ಪ ಅರ್ಧ ಬರ್ಧ ಬರ್ದು ನಾವು ಪೂರ್ತಿ ಬರ್ತಾ ಇರಲಿಲ್ಲ ಸರಿ ಇವುಗಳೇನು ಮಾಡ್ತಿದ್ರು ನನ್ನ ಗಂಡ ಸ್ಕ್ರಿಪ್ಟ್ ಓದ್ತಾನೆ ಎಲ್ರಿಗೂ ಹೋಗ್ತೀವಿ ಅದು ಮೇಕೆದಾಟಿಗೆ ಹೋಗ್ತೀವಿ ಕಣೆಯಿಂದ ಹೌದಾ ನಿಮಗೆ ಒಳ್ಳೆಯದು ಇದು ಮಾಡಿಕೊಡ್ತೀನಿ ಅಂತ ಒಂದು ಬಿರಿಯಾನಿ ಮೊಟ್ಟೆ ಅದು ಇದೆಲ್ಲ ತಯಾರು ಮಾಡಿದ್ದಾರೆ ಬಿರಿಯಾನಿ ಅದು ಇದೆಲ್ಲ ಕೊಟ್ಟಿದ್ದಾರೆ ನಾವೆಲ್ಲ ತಗೊಂಡು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ರೆ ಕಾರಲ್ಲಿ ಮೈ ಮರೆತು ಮಾತಾಡಿಕೊಂಡು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಮೋಟರ್ ಬೈಕ್ ಸ್ಪೀಡಾಗಿ ಬಂದು ಏಯ್ ಲೋಫರ್ ಕಾರ್ ನಿಲ್ಲಿಸೋ ಹಿಂದೆ ನೋಡಿ ಯಾರು ಬರ್ತಾವ್ರೆ ಯಾರು ನಾನು ಏನಾಗುತ್ತೋ ಅಂತ ಕಾರ್ ನಿಲ್ಲಿಸ್ತೀವಿ ಅವ್ರಿಗೂ ಹೋಗ್ಬಿಟ್ಟ ಕಾರ್ ನಿಲ್ಲಿಸ್ಬಿಟ್ಟು ಕೆಳಗೆ ಇರೀತೀವಿ ಹಿಂದೆ ಡಿಸ್ಟೆನ್ಸಲ್ಲಿ ಒಂದು ಆಟೋ ಇದಕ್ಕೆ ನಮ್ಮ ಅತ್ತೆ ಅವ್ರಿಗೆ ನಾವು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ ನ್ಯೂಸ್ ಇವಳು ಇವಡಲ್ಲಿ ಇಳಿದ್ರು ನಾನು ನೋಡಿದೆ ಈಗ ಟೆನ್ಷನ್ ನ್ಯೂಸಿಕ್ ಅಲ್ಲಿಂದ ಏನು ಬರ್ತಾವಳೆ ಕೈಯಲ್ಲಿನೂ ಅವಳೆ ಹತ್ರ ಬಂದು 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 ಏನೈತೆ ಮೊಟ್ಟೆ ಬಿಟ್ಬಿಟ್ಟಿದ್ದೀರಿ ಇಡೀ ಜೀವನ ಪೂರ್ತಿ ಪಾಸಿಟಿವ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಿದಂಥ ಸುಂದರ ಮನಸ್ಸಿನ ಒಂದು ಹೆಣ್ಣಿದು ಈಕೆಗೆ ಎಲ್ಲ ಕ್ರೆಡಿಟ್ಸ್ ಹೋಗುತ್ತೆ ಹೆಚ್ಚಿಗೆ ಹೇಳ್ಕೊಟ್ರೆ ತಪ್ಪು